Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ನಮ್ಮ ಮದುವೆ ದಿನ ಅಂತ ಹೇಳಿದ್ನಲ್ಲ, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಮತ್ತು ಬೆಳಗ್ಗೆ ಏನೂ ಮಾಡಿರಲಿಲ್ಲ, ಮಾಮೂಲಿ ಚಿತ್ರಾನ್ನ ಅನ್ನ ಮಾಡಿ ಚಿತ್ರಾನ್ನ ಗೊಜ್ಜಿತ್ತು, ಅದನ್ನು ತಿಂದಿದ್ವಿ. ಈಗ ಏನಾದರೂ ನನ್ನ ಮಗಳು ಪಾಯಸ ಮಾಡಮ್ಮ, ನನ್ನ ಮಗ ಬೇರೆ ಬಂದಿದ್ದ ಅವನ ಹಾಸ್ಟ್ಲಿಂದ ಅಂದ್ಬಿಟ್ಟು ಪಾಯಸ ಮಾಡು ಮಾಡು ಅಂತ ಇದ್ಲು. ಅದಕ್ಕಾಗಿ ಸ್ವಲ್ಪ ಶಾವಿಗೆ ಪಾಯಸ ಮಾಡೋಣ ಅಂತ, ಸಕ್ಕರೆನೂ ಇರಲಿಲ್ಲ, ಸಕ್ಕರೆ ನಿನ್ನೆ ಡಿ ಮಾರ್ಟ್ಗೆ ಹೋಗಿದ್ನಲ್ಲ, ಶಾವಿಗೆ ತಂದಿದ್ದೆ. ಮತ್ತು ದ್ರಾಕ್ಷಿನೂ ಇದೆ, ಹಾಲು ಮತ್ತು ಸಕ್ಕರೆ ತರಿಸ್ದೆ. ಆಮೇಲೆ ಸ್ವಲ್ಪ ಬೆಳಗ್ಗೆ ಚಪಾತಿ ಮಾಡಿದ್ದೆ, ಗೊಜ್ಜಿದೆ, ಅದಕ್ಕೋಸ್ಕರ ಸ್ವಲ್ಪ ಪೂರಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಹೇಳಿದ್ದೀನಿ. ಅವಳು ಪೂರಿ ನನ್ನ ಮಗಳು ಮಾಡ್ತಾರೆ, ನಾನು ಶಾವಿಗೆ ಮಾಡಿಕೊಟ್ಬಿಡೋಣ ಪಾಯಸ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಆಲ್ರೆಡಿ ಅದನ್ನ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಬನ್ನಿ ಹೇಗೆ ಮಾಡೋದು ಅಂತ ಒಂದು ಸಲ ನೋಡೋಣ. ನೋಡಿ, ಫಸ್ಟ್ಗೆ ನಾನು ಹಾಲು ಕಾಯಿಸ್ಕೊಂಡೆ. ಕಾಯಿಸ್ಬಿಟ್ಟು ಶಾವಿಗೆನೆಲ್ಲ ಹುರ್ಕೊಂಡೆ ಸ್ವಲ್ಪ. ತುಪ್ಪ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದು ಕರಗಬೇಕು ಅಂದ್ಬಿಟ್ಟು ಒಂಚೂರು ಎಣ್ಣೆ ಹಾಕ್ಬಿಟ್ಟೆ. ಕ ಇದರಲ್ಲಿ ಹುರ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಕುದಿಸ್ದೆ. ಸ್ವಲ್ಪ ನೀರು ಹಾಕಿ ಕುದಿಸ್ಬಿಟ್ಟು ಆಮೇಲೆ ಹಾಲು ಕಾಯಿಸ್ಕೊಂಡಿದ್ವಲ್ಲ, ಆ ಹಾಲಿಗೆ ಹಾಕಿದ್ದೀನಿ ನೋಡಿ. ಇವಾಗ ಇದು ಕುದೀತಾ ಇದೆ. ಇವಾಗ ಇದಕ್ಕೆ ನಾವು ಸಕ್ಕರೆ ಹಾಕ್ಕೋಬೇಕು. ನಮಗೆ ಎಷ್ಟು ಸಕ್ಕರೆ ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಂಡ್ರೆ ಇದು ನೀವು ತೆಳ್ಳಗೆ ಬೇಕು ಅಂದ್ರೆ ಇದು ಆ್ಯಕ್ಚುಲಿ ಗಟ್ಟಿ ಆಗಿಬಿಡುತ್ತೆ. ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ತೆಳ್ಳೆ ಮಾಡ್ಕೊಳ್ಳಿ, ಆರ್ದಷ್ಟು ಗಟ್ಟಿ ಆಗುತ್ತೆ ಇದು ಪಾಯಸ. ಹಂಗಾಗಿ ಒಂಥರ ಚೆನ್ನಾಗಿರುತ್ತೆ. ನಾನು ಅವಾಗವಾಗ ಮಾಡಿಕೊಡ್ತಾ ಇರ್ತೀನಿ. ಅಂದರೆ ನನ್ನ ಮಗ ಹಾಸ್ಟೆಲಲ್ಲಿದ್ದಾನೆ, ಅವನಿಗೋಸ್ಕರ ಸ್ವಲ್ಪ ಮಾಡೋಕ್ಕಾಗಲ್ಲ. ಹಂಗಾಗಿ ಇವಾಗ ಇನ್ನೂ ಹಂಗೂ ಕೊಬ್ಬರಿ ಇತ್ತು, ಕಾಯಿ ಪಾಯಸ ಮಾಡೋಣ ಅಂದ್ಕೊಂಡೆ. ಅದಕ್ಕಿಲ್ಲ ಅವಳು ಶಾವಿಗೆ ಪಾಯಸ ಮಾಡು, ನನ್ನ ಮಗಳಿಗೆ ತುಂಬ ಇಷ್ಟ ಶಾವಿಗೆ ಪಾಯಸ ಅಂದರೆ, ಅದಕ್ಕೋಸ್ಕರ ಶಾವಿಗೆ ಪಾಯಸ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ತುಪ್ಪ ಹಂಗಿ ಮನೆ ತುಪ್ಪ ಖಾಲಿ ಆಗಿಬಿಟ್ಟಿದೆ. ಇದು ಏನೋ ಒಂದು ಚೀಟಿ ಹಾಕಿದ್ದೆ, ಆ ಚೀಟಿಲಿ ಬಂದಿರೋದು. ಫ್ರಿಜ್ಜಲ್ಲಿ ಇಟ್ಟಿದ್ನೆಲ್ಲ ಗಟ್ಟಿ ಆಗಿಬಿಟ್ಟಿದೆ, ಅದಕ್ಕೆ ಸ್ವಲ್ಪ ಇದಾಗಲಿ ಅಂತ ಹಾಗೆ ಇಟ್ಟಿದ್ದೀನಿ. ಈಗ ಸ್ವಲ್ಪ ಮೆಲ್ಟ್ ಆಗಿದೆ ನೋಡಿ, ಇನ್ನು ಸ್ವಲ್ಪ ಇದು ಮೆಲ್ಟ್ ಆಗಬೇಕು. ಚಪಾತಿ ಉಳ್ಕೊಂಡಿತ್ತು ಹಾಗೆ ಇದೆ. ಈಗ ಇದಕ್ಕೆ ಸ್ವಲ್ಪ ದ್ರಾಕ್ಷಿ ತುಪ್ಪದಲ್ಲಿ ಹುರಿದ್ಬಿಟ್ಟು, ಗೋಡಂಬಿ ಇಲ್ಲ ದ್ರಾಕ್ಷಿ ಒಂದೇ ಹಾಕ್ತೀನಿ, ಪರವಾಗಿಲ್ಲ ನಡೆಯುತ್ತೆ. ದ್ರಾಕ್ಷಿ ಮತ್ತು ಸಕ್ಕರೆ ಹಾಕ್ಕೋಬೇಕು. ಬೇಕು ಅಂದರೆ ಏಲಕ್ಕಿ ಕಾಯಿ ಐತೆ, ಏಲಕ್ಕಿ ಕಾಯಿನೂ ಹಾಕೋಣ. ಅದೆಲ್ಲನೂ ರೆಡಿ ಮಾಡ್ಕೊಂಬರ್ತೀನಿ ಫ್ರೆಂಡ್ಸ್. ಈ ಥರ ಒಂದು ಚಿಕ್ಕ ಬಾಣಲಿ ಇದೆ, ಇದು ಈ ಥರ ಏನಾದರೂ ಎಕ್ಸ್ಟ್ರಾ ಇದು ಮಾಡ್ಕೊಳ್ಳೋಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ. ಇದರಲ್ಲಿ ಇವಾಗ ಇದನ್ನು ಕರಿತಾ ಇದ್ದೀನಿ. ದ್ರಾಕ್ಷಿ ದ್ರಾಕ್ಷಿ ಒಂದೇ ಹಾಕ್ತೀನಿ, ಗೋಡಂಬಿ ಇಲ್ಲ. ಮತ್ತು ಇವಾಗ ಯಾರು ತರಿಸೋರು, ದ್ರಾಕ್ಷಿ ಒಂದೇ ಹಾಕ್ಬಿಟ್ಟು ಇದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಪೂನಲ್ಲಿ ಇದು ಮಾಡೋಣ, ಯಾಕೆಂದರೆ ಜಾಸ್ತಿ ಹಾಕ್ತಾಯಿದ್ದೀನಿ, ಗೋಡಂಬಿ ಇಲ್ವಲ್ಲ, ಅದಕ್ಕೆ ಸ್ಪೂನಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಇದು ಮಾಡೋಣ ಹೀಗೆ.
ಚೆನ್ನಾಗಾಗುತ್ತೆ. ಇದ್ದರೆ ತಂದು ಹಾಕ್ಬೋದು. ದ್ರಾಕ್ಷಿ ತ ಇತ್ತಲ್ಲ, ಇನ್ನೇನು ಗೋಡಂಬಿ ಬೇರೆ ತರ್ಸೋ ಅಂದ್ಬಿಟ್ಟು ತರಿಸಿಲ್ಲ ನಾನು. ಅಲ್ಲಿ ಚಿಕ್ಕ ಪ್ಯಾಕೆಟ್ ಇರಲಿಲ್ಲ ಫ್ರೆಂಡ್ಸ್, ಡಿಮಾರ್ಟಲ್ಲಿ ಎಲ್ಲ ದೊಡ್ಡ ದೊಡ್ಡದೇ ಇತ್ತು, ಚಿಕ್ಕದಿರಲಿಲ್ಲ, ಹಾಗಾಗಿ ತರಲಿಲ್ಲ. ಇದು ಒಂದು ನಿಮಿಷ ಬಿಸಿ ಜಾಸ್ತಿ ಆದರೂ ಸೀದೋಗ್ಬಿಡುತ್ತೆ, ಆ ಥರ ಇದು ನೋಡಿ. ಆಗಲೇ ಸೀದೋಗ್ತಾ ಇದೆ, ಆಫ್ ಮಾಡ್ತೀನಿ. ಈಗ ಈ ಬಿಸಿಲೇ ಇದು ಇದಾಗುತ್ತೆ ನೋಡಿ, ಮತ್ತೇನು ಬಿಸಿ ಬೇಡ, ಇಷ್ಟರಲ್ಲೇ ಆಗುತ್ತೆ. ಎಷ್ಟು ದಪ್ಪ ಆಗ್ತಾಯಿದೆ ಅದು. ತುಪ್ಪ ಗಟ್ಟಿ ಆಗ್ಬಿಟ್ಟಿದೆ, ಫ್ರಿಜ್ಜಲ್ಲಿ ಇಟ್ಟಿದ್ದಲ್ಲ, ಹಾಗಾಗಿ ಅದು ಸ್ವಲ್ಪ ಇದು ಮಾಡಿದೆ ಆರಲಿ ಅಂತ ಅದು ಸ್ವಲ್ಪ ಹಾಕಿದೆ, ಸಾಕು ಎಷ್ಟಾದ್ರೂ. ನೋಡಿ ಎಲ್ಲ ಹೆಂಗೆ ಊದ್ಕೊಂಡಿದೆ, ಚೆನ್ನಾಗಾಗಿದೆಯಲ್ಲ. ಈಗ ಇದನ್ನು ಡೈರೆಕ್ಟಾಗಿ ಇದಕ್ಕೆ ಹಾಕೊಳ್ಳೋಣ. ಪಾಯಸ ಕುದೀತಾ ಇದೆಯಲ್ಲ, ಹಾಕ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಇದು ಇದರಲ್ಲಿ ಕುಟ್ಟಾಣಿಲಿ ಇದು ಇದು ಏಲಕ್ಕಿ ಕಾಯಿ ಕುಟ್ಕೊಂಡಿದ್ದೀನಿ ನೋಡಿ, ಕುಟ್ಟಿದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ. ಈಗ ಸಕ್ಕರೆ ಹಾಕೋಣ ನೋಡಿ ಫ್ರೆಂಡ್ಸ್. ಈಗ ಸಕ್ಕರೆ ಹಾಕಿದ್ದೀನಿ, ತೋರ್ಸೋಕ್ಕೆ ಅಂತ ಒಂದು ಸ್ವಲ್ಪ ಹಾಕಿದೆ, ಹಾಕಿದ್ದೀನಿ ನೋಡಿ. ಶಾವಿಗೆ ಪಾಯಸ ರೆಡಿ. ಅದು ಏನಿರುತ್ತೆ ಅದರೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್, ಅದೇ ಬೇಕು ಇದೇ ಬೇಕು ಅಂದ್ಕೊಂಡು ಹಾಕೋದಲ್ಲ. ಇದಕ್ಕೆ ಕೇಸರಿ ಹಾಕ್ತಾರೆ, ಏನೇನೋ ಹಾಕಿ ಏನೇನೋ ಮಾಡ್ತಾರೆ, ನಾವು ಇಷ್ಟರಲ್ಲೇ ಮಾಡೋಣ ಸಾಕಲ್ವ. ದ್ರಾಕ್ಷಿ ಹಾಕಿದ್ದೀನಿ, ಹಾಲು ಮಾತ್ರ ಅರ್ಧ ಲೀಟ್ರ್ ಹಾಕಿದ್ದೀನಿ, ಅರ್ಧ ಲೀಟ್ರ್ ಫುಲ್ ಹಾಕಿದ್ದೀನಿ, ಹಾಗೆ ಚೆನ್ನಾಗಾಗುತ್ತೆ ನೋಡಿ. ಇದಕ್ಕೆ ಬಾದಾಮಿ ಪೌಡ್ರ್ ಹಾಕ್ತಾರೆ, ಬಾದಾಮಿ ಪೌಡ್ರ್ ಇಲ್ಲ, ಇದು ಹಾಕಿದ್ರೆ ಅದು ಚೆನ್ನಾಗಿರುತ್ತೆ. ಬಾದಾಮಿ ಪೌಡ್ರ್ ಹಾಕಿದ್ರೆ ಅದೊಂಥರ ಟೇಸ್ಟು ಚೆನ್ನಾಗಿರುತ್ತೆ. ಇದು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನಾನು ಮಾಡಿರೋ ಸ್ಪೆಷಲ್ ಪಾಯಸ. ಮನೆಯೆಲ್ಲ ಬಜ್ಜಿ ಮಾಡಿದ್ವಿ, ಅದಕ್ಕೆ ಹಂಗಾಗಿ ಬಜ್ಜಿ ಗಿಜ್ಜಿ ಏನೂ ಮಾಡಿಲ್ಲ. ಆಲ್ರೆಡಿ ಗೊಜ್ಜಿದೆ, ಅದಕ್ಕೆ ಒಂದು ಸ್ವಲ್ಪ ಚಪಾತಿ ಬೆಳಗ್ಗೆ ಮಾಡಿದ್ವಿ, ಪೂರಿ ಮಾಡ್ಕೊಂಬಿಟ್ರೆ ಆಗುತ್ತೆ ಅಂದ್ಬಿಟ್ಟು ಮಾಡಿಲ್ಲ ನೋಡಿ. ಈ ರೀತಿ ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಪಾಯಸ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಈಸಿಯಾಗಿ ಆಗೋದು ಇದೆ ಅಲ್ವಾ, ಬೇಗ ಆಗೋದು, ಎಲ್ಲರೂ ಇದೇ ಚಾರ್ಜ್ ಮಾಡೋದು, ಬೇಗ ಆಗ್ಬಿಡುತ್ತೆ ಶಾವಿಗೆ ಪಾಯಸ ಅಂದ್ಬಿಟ್ಟು ಬೇಗ ಮಾಡೋದೇ ಇದನ್ನು. ಹೇಗಿದೆ ಕಮೆಂಟ್ ಮಾಡಿ friends. Thank you for watching friends.